Hi friends, welcome back to my channel. आज मैं वापस गांव जा रही हूँ। अभी मैं बस स्टॉप में हूँ। ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೇನೆ ವಾಪಸ್. ಇದು ನಮ್ಮದು ಬಸ್ ಸ್ಟಾಪ್. ಇಲ್ಲಿ ನೋಡಿ, Mumbai bus, A C bus ಹೋಗ್ತಾ ಉಂಟು. ಇದು ಇಲ್ಲಿ ನೀವು ಕಾಣ್ಬೋದು, ಇದು ಮೆಟ್ರೋ ಲೈನ್. ಬಸ್ಸಿಗಾಗಿ ಕಾಯ್ತಾ ಇದ್ದೇನೆ ಇಲ್ಲಿ. ಇವಾಗ ನಾನು ಒಂದು ವಾರಕ್ಕಷ್ಟೇ ಹೋಗ್ತಾ ಇದ್ದೇನೆ ಊರಿಗೆ. ಫಂಕ್ಷನ್ ಇದೆ ಊರಲ್ಲಿ. ಟ್ವೆಲ್ ತರ್ಟಿಗೆ ಬಸ್ ಅಂತ ಹೇಳಿದರು, ಇನ್ನೂ ಕೂಡ ಬರಲಿಲ್ಲ. ಇಲ್ಲಿ ನೋಡಿ ನೀವು, ಮೆಟ್ರೋ ಟ್ರೈನ್ ಹೋಗ್ತಾ ಉಂಟು. ಇದು ನೋಡಿ ಮುಂಬೈ ಬಸ್ ಸ್ಟಾಪ್. ಈಗ ನಾನು ಡೈರೆಕ್ಟ್ ಕೆಲಸದಿಂದ ಊರಿಗೆ ಹೋಗ್ತಾ ಇದ್ದೇನೆ. ಓಕೆ, ನನ್ನ ಬಸ್ ಬರ್ತಾ ಉಂಟು. ನಾನೀಗ ಬಸ್ನೊಳಗೆ ಹೋಗ್ತೇನೆ. ತುಂಬ ಬಿಸಿಲು ಇಲ್ಲಿ ಮುಂಬೈಯಲ್ಲಿ. ಓಕೆ, अभी मुझे बस मिला, मैं बस के अंदर हूँ। ಇಲ್ಲಿ ನೋಡಿ, ಮೆಟ್ರೋ ಟ್ರೈನ್ ಅದಕ್ಕಿಂತ ಫಾಸ್ಟಾಗಿ ಐರಾವತ ಓಡ್ತಾ ಉಂಟು. ಇಲ್ಲಿದೆ ಮುಂಬೈ ಏರ್ಪೋರ್ಟ್. ರಾತ್ರಿ ಹೊತ್ತಲ್ಲಿ ತುಂಬ ಚೆನ್ನಾಗಿ ಕಾಣ್ತದೆ ಲೈಟಿಂಗ್ ಎಲ್ಲ. ಇಲ್ಲಿ ನೋಡಿ, ಎಷ್ಟೊಂದು ಬಿಸಿಲು ಮಧ್ಯಾಹ್ನದ ಹೊತ್ತಿಗೆ. ಇಲ್ಲಿ ಸ್ವಲ್ಪ ಟ್ರಾಫಿಕ್ ಸಿಗ್ತದೆ ನಮಗೆ. ಇದು ಇಂಟರ್ನ್ಯಾಷನಲ್ ಏರ್ಪೋರ್ಟ್. ನೆಕ್ಸ್ಟ್ ಟೈಮ್ ಏರ್ಪೋರ್ಟಿಂದ ಹೋದರೆ ನಾನು ತೋರಿಸ್ತೇನೆ ಅದು ಏರ್ಪೋರ್ಟನ್ನು. ಓಕೆ, ನಾವೀಗ ಮುಂದಕ್ಕೆ ಹೋಗುವ. ಟ್ರಾಫಿಕ್ ಸಿಗ್ನಲ್ ಹೋಯ್ತೀಗ. ಹೆಚ್ಚಾಗಿ ನಾನು ಬಸ್ ಹಿಡಿಯುವುದು ಇಲ್ಲಿಂದ. ಇದು ನಮಗೆ ಮನೆಯ ಹತ್ತಿರದ ಸ್ಟಾಪ್. ಓಕೆ, ಇನ್ನು ಹೊರಡುವ ಇಲ್ಲಿಂದ.
ಮುಂದಕ್ಕೆ ಹೋಗುವ ನಾವೀಗ. ಊರಿಗೆ ಹೋಗುವ ಬಸ್ಸೆಲ್ಲ ಈ ರೋಡಲ್ಲೇ ಹೋಗೋದು.
आनी ब्रिज बांदता
ದೂರ ದೂರ ನೋಡಿದರೆ ಕೂಡ ಎಷ್ಟೊಂದು ಗುಡ್ಡೆಗಳು ಕಾಣ್ತಾ ಉಂಟು. ಇವತ್ತು ನನ್ನೊಟ್ಟಿಗೆ ಒಂದು ಅಂಕಲ್ ಕೂಡ ಇದ್ದಾರೆ, ಅವರನ್ನು ನಾವು ಬಪ್ಪು ಅಂತ ಕರೀತೇವೆ. ಈಗ ಟೀಗೋಸ್ಕರ ನಿಂತಿದೆ ಬಸ್. ಈ ಅಂಕಲನ್ನು ನೀವು ನೋಡಿರ್ಬೋದು, ಇವರು ನಾಟಕದಲ್ಲಿದ್ದಾರೆ. ಇವರು ನಮ್ಮದು ಬಪ್ಪು, ಇವರು ತುಂಬ ನಾಟಕ ಮಾಡ್ತಾರೆ. ಈ ಟೈಮಲ್ಲಿ ಬಸ್ ಸ್ವಲ್ಪ ವೇಗದಲ್ಲಿ ಹೋಗ್ತಾ ಉಂಟು.
सर.
ಲಾಸ್ಟ್ ಟೈಮ್ ನಾನು ಒಂದು ಗಂಟೆಗೆ ಬಸ್ ಸ್ಟಾಪಲ್ಲಿ ಮೂರು ಗಂಟೆಗೆ ಮನೆಗೆ ತಲುಪಿದ್ದೆ.
सकयल कापोली राती येताना कितले लायटींग दिसता पळय सकयल, ब्युटिफूल दिसता.
ಹಾಂ ಹಾಂ ಬಸ್ಸಲ್ಲಿ
वय पंतार येताना म्हणल्यार न्ही ब्युटिफूल दिसता लायट.
ಹಾಂ
पयलें बारीक बंद पडला जालें आनी ती लॉरी फाटी येता जाल्यार आनी फाटल्यान भिरांत कशें दिसता पळय.
ಹಾಂ ಹ್ಞೂ.
हां, ओके जाय, ओके.
ಓಕೆ, ಈಗ ನಾವು ರಾತ್ರಿ ಊಟಕ್ಕೆ ನಿಂತಿದ್ದೇವೆ ನವಾಮಿ ಬ ಹೋಟೆಲಲ್ಲಿ. ಓಕೆ, ಈಗ ನಮ್ಮ ಬಸ್ಸು ವಾಪಸ್ ಹೋಗ್ತಾ ಉಂಟು. ಓಕೆ, ಬೆಳಗ್ಗೆ ಆಯ್ತು. ಈಗ ನಾವು ಕುಂದಾಪುರದಲ್ಲಿದ್ದೇವೆ ಸನ್ರೈಸ್ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಉಂಟು ಇಲ್ಲಿಂದ. ಪ್ರಕೃತಿಯ ಸೌಂದರ್ಯ ನೋಡೋದೇ ಒಂದು ಸೊಗಸು ಅಲ್ವಾ? ನನಗೆ ಸೂರ್ಯಾಸ್ತಮ ನೋಡಲಿಕ್ಕೆ ತುಂಬ ಖುಷಿ, ಬೆಳಿಗ್ಗೆ ಮತ್ತು ಸಂಜೆ ಸನ್ಸೆಟ್ ಆಗೋದೆಲ್ಲ. ಈಗ ಇವರು ಇಳೀತಾರೆ ಇಲ್ಲಿ. ನಾನು ಮೂಡುಬಿದ್ರೆಯಿಂದ ಇಳಿದು ಬೇರೆ ಬಸ್ಸಲ್ಲಿ ಹೋಗ್ತೇನೆ. ಓಕೆ, ಈಗ ನಾನು ಕೂಡ ಮನೆಗೆ ತಲುಪ್ತೇನೆ ಸ್ವಲ್ಪ ಹೊತ್ತಲ್ಲಿ.
ಹಾಂ, ಕಲರ್ ಚೇಂಜ್ ಆತ ಬಿಡು.
आमकां करियर.
ಧನ್ಯವಾದ.
Chalo. Happy birthday to you.
To you, happy birthday to you, happy birthday.
Happy birthday to you. Happy birthday to you, dear Mai. Happy birthday to you. May the good Lord bless you. May the good Lord bless you. May the good Lord bless you and wish you happy birthday to you.
ಕೇಂದ್ರ ಬಲ್ವೇರಿ ಮೈನೆ
ಮಾಗೀರ್ ಹಾ ಜಾಮೈ ಕವೈ ಮೈ ಜಾಮೈ ಮಗ ಮಾಯಿನ್ ಖಾವೈ ತೂ ಖಾವೈ ಮಾಯಿ ಹಾ ಫೋಟೋ ಕಟ್ಟೈ ಬಸ್ ಬಸ್ ದಡ ಮುಣ್ I love you my ಮುಣ್ ಆಜ್ ಯೇ ನಲೆ ಅವ್ನ್ ಖಾವೈ ತಮ್ಮ my happy birthday.
ಮೈಕ್ ಮೈಂದಿ ಪೈಲೆ
ಅಲ್ಲ ಅಂತ ಸಾಬ್ಲ ನೂರು ಲಾಂಗ್ ಕತ್ತ.
ಮೋವಾತಿ.
ಹಾ. ये था ये था पाइनएप्पल. मैं सोच रही हूँ ऐसे ही शॉर्ट डालने.
ಹಾ, ಅದ.
जालें हाँ.
मंदारा के घर में सकलेश्वर गई थी ना, वहाँ पे सुबह हम जल्दी उठे थे दिवाली दिवाली के लिए। उस दिन मैं सनराइज सनराइज मंदारा को देख कभी भी होता है एक बार जल्दी उठ के अगर सनराइज करने बहुत खुशी होती है। ये मैं उठती नहीं।
From Congress Point to Everest Peak, Christ's name of triumph sing. When in the manger thou wert laid, immensity made small. We pray, thou wert our Lord, our King, our all. Rise India, thy millions see, and follow Christ thy King. From Congress Point to Everest Peak, Christ's name of triumph sing. When on the cross uplifted high, in torments thou didst stand, the Jews and Gentiles passing by saw thee entitled Christ the King. Rise India, thy millions see, and follow Christ thy King. From Congress Point to Everest Peak, Christ's name of triumph sing. To all the world will all acclaim this unity, your Trinity. We bow before this mystery. Let us bow in adoration to this sacrament so great. Pure is pure and perfect worship.
Let us pray.